ಯಮ್ಮ, ಊಟ ಮಾಡ್ದೇನಮ್ಮ? ಹ್ಞೂನಮ್ಮ, ಊಟ ಮಾಡ್ದೆ. ಅದೇ ಸಾರೇನು ನೆನ್ನೆ ದಿವಸದ್ದೇ ಹಂಗೆ ಬಿಟ್ಟಿದ್ಯಲ್ಲಮ್ಮ, ಬಿಸಿ ಸಾರು ಮಾಡಕ್ಕಾಗ್ತಿರ್ಲಿಲ್ವೇ? ಹಾ, ತಂಗಳ ಸಾರ್ನಾಗ ಉಂಡಿದ್ದು ಸಮಾಧಾನ ಆಗ್ಲಿಲ್ಲಮ್ಮ. ಏ, ನಾನು ಎಷ್ಟು ಮಾಡೋಣಮ್ಮ, ನನಗೂ ಸಾಕಾಗೈತೆ ಮನೆ ಕೆಲಸ ಮಾಡಿ ಮಾಡಿ. ಹಾ ಬಿಡು, ನಾಳೆ ಕಾಯಿ ಇಲ್ಲಾಂದ್ರೆ ಬೈನಾಗ್ಲ ಏನಾದ್ರೂ ಬೇರೆ ಸಾರು ಮಾಡ್ತೀನಿ. ಉಂಬಿವಂತೆ ವಾಡ್ ತುಂಬನ. ಈಗ ಉಂಡೆ ತಾನೆ? ಹ್ಞೂ, ಉಣ್ಣಮ್ಮ. ಹ್ಞೂ, ಯಾಕ ಉಂಬಕ್ ಸೇರ್ಲಿಲ್ಲ, ಹಂಗ ಒಂದಿಷ್ಟು ಉಂಡ್ ಬಂದೆ, ಹೊಟ್ಟೆ ಹಸಿವಿಗೆ ಉಂಡ್ ಬಂದಿದ್ದೀನಿ ಬಿಡು. ಹಾ, ಬಾ, ಕುಕ್ಕೊಂಡು ಮಾತಾಡೋಣ ಒಂದ್ ಕ್ಷಣ ಹೊತ್ತು. ಆರಾಮ್ ಗೌರಮ್ಮ, ಕುಕ್ಕ ಬಾ. ಹೆಂಗೋ ಆ ಜಿಲೇಬಿನ ನಿಮ್ಮತ್ತಿಗೆ ಕರ್ಕೊಂಡು ಹೋಗಿರೋದಕ್ಕೆ ಹೆಂಗೋತ್ಲಾಗೆ ನಿನಗೆ ಕೆಲಸ ಕಮ್ಮಿ ಆಗೈತೆ ಅಲ್ವೇ? ಹ್ಞೂ, ಇಲ್ದಿದ್ರೆ ಬಟ್ಟೆ ಒಗೆಯೋದು, ಉಚ್ಚೆ ಬಟ್ಟೆ, ಕಕ್ಕದ ಬಟ್ಟೆ ಎಲ್ಲ ಒಗೆಯೋದು, ನೆಲ ಒರ್ಸೋದು, ಬಿಸಿನೀರು ಕಾಸೋದು ಎಲ್ಲ ನಿನ್ ತಲೆಗೆ ಬೀಳ್ತಿತ್ತಲ್ಲ. ಇವಾಗ ಹೆಂಗೋ ಒಂದ್ ಕ್ಷಣ ಹೊತ್ತು ಆರಾಮಾಗಿರ್ತೀಯ. ಹ್ಞೂ, ಅವಳೇನು ನನ್ನ ಮಗಳಾಗಿದ್ಲು ಇಷ್ಟ್ ದಿನ. ಹಾ, ಅಲ್ಲ, ತವ್ರ ಮನೆಗೆ ಹೋಗಿ ಹೆರಿಗೆ ಮಾಡಿಸ್ಕೊಂಡು ಬಾಣತನ ಮಾಡ್ಕೊಂಡು ಬರೋದ್ ಬಿಟ್ಟು ಇಲ್ಲೇ ಸೇರ್ಕೊಂಡವಳು. ನಾನೇನು ಇಲ್ಲಿ ಬಿಟ್ಟು ಬಿದ್ದಿದ್ದೀನಿ ನಮಗೆ? ನನ್ನ ಗಂಡನು ನಮ್ಮ ಅತ್ತೆನೂ ಅಷ್ಟೇ, ನೀನೇ ನೋಡ್ಕೋಬೇಕು. ಅವಳಿಗೆ ಯಾರು ಇಲ್ಲ ತವ್ರ ಮನೆಗೆ, ಅವ್ರ ಚಿಕ್ಕಪ್ಪ ಚಿಕ್ಕಮ್ಮನು ಬರಲ್ಲ ನೋಡಕ್ಕೆ ಅಂತ ಹೇಳಿ ಇಲ್ಲೇ ಇಕ್ಕೊಂಡ್ರು. ಅವಳು ಏನು ಹೋದ್ರು ಹೋಗ್ಲೇಳು, ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಇದಾರಲ್ಲ ನೋಡ್ಕೊಂತಾರೆ ಅಂದ್ರೆ ಅವರು ಸರಿ ಇಲ್ಲ, ನೋಡ್ಕೊಂಬಲ್ಲ ಅವರು ಅಂತ ಹೇಳಿದ್ರು. ಹಾ, ಹ್ಞೂ, ನಿಮ್ಮತ್ಗೆ ನೋಡ್ಕೊಂತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ಯಾಳಲ್ಲ, ನೋಡ್ಕೊಂಬ್ಲಿ, ಅವಳಿಗೂ ಗೊತ್ತಾಗುತ್ತೆ, ಒಂದ್ ತಿಂಗಳಿಕ್ಕೆ ಕಳಿಸ್ತಾಳಂತೆ. ಹಾ, ನೋಡ್ಕೊಂಬ್ಲಿ ನೋಡ್ಕೊಂಬ್ಲಿ, ಸುಮ್ನಿರು. ಹಾ, ಅವಳೇನು ನನ್ನ ಒಡ ಹುಟ್ಟೆ ಅವಳೆ ಅಮ್ಮಂಗೆ ನಮ್ಮತ್ಗೆ ನೋಡು, ನನ್ನ ಆದ್ನಿ ನಾದ್ನಿ ಅಂತಾರೆ. ನಮ್ಮ ಅಣ್ಣ ಏನು ಅಷ್ಟೇನೆ, ನನ್ನ ತಂಗಿ ಇದ್ದಂಗೆ ನೀನು, ನನ್ನ ತಂಗಿ ಎಷ್ಟೋ ನೀನು ಅಷ್ಟೇ ಅಂತ ಹೇಳ್ತಾನೆ. ಹಾ, ಏನಂಗೇನೆ ಅವಳು ನಿನ್ನ ಹೊಟ್ಟೆ ಹುಟ್ಟಿದ್ಲೇನೋ ಅಮ್ಮಂಗೆ. ನಿಮ್ಮ ಅಣ್ಣಯ್ಯ ನಿಮ್ಮ ಅತ್ತಿಗೆ ಅಂದೇಳ್ಕೇನೆ ಆಗ್ಬಿಡುತ್ತಾ? ಹಾ, ಅವಳು ಎಂದ್ಗೂ ನನ್ನ ಮಗಳಾಗಕ್ಕೆ ಸಾಧ್ಯನೇ ಇಲ್ಲ, ನೀನೇ ನನ್ನ ಮಗಳು. ಹಾ, ಅಲ್ಲ, ಏನೋ ಇವಾಗ 2 ದಿವಸ ಕರ್ಕೊಂಡು ಹೋಗ್ಯಾರ ಅಷ್ಟೇನೆ. ಹಾ, ಇವಳು ಅಷ್ಟೇನೆ, ಆಸೆಯಿಂದ ಹೋಗ್ಯಾಳ ತವ್ರ ಮನೆ ತವ್ರ ಮನೆ ಅಂತಾನ. ಅಲ್ಲಿ ಒಂದ್ 2 ದಿವಸ ನಿಮ್ಮ ಅತ್ತಿಗೆ ಮಾಡಿದ್ದಾಗ ಅವಾಗ ಸಿಟ್ಟು ಕೊಡ್ತಾಳೆ, ಇವಳು ಯಾಕನ ಕರ್ಕೊಂಬಂದ್ವು ಅಂತ ಗೊತ್ತಾಗುತ್ತೆ, ತಂದು ಬಿಡ್ತಾರೆ ನೋಡ್ತಾ ಇರು ಒಂದ್ 15 ದಿವಸಕ್ಕೇನೆ. ಹಾ, ಒಂದ್ ತಿಂಗಳಿಗೆ ಅಂತ ಕರ್ಕೊಂಡು ಹೋಗ್ಯಾಳ ನಿಮ್ಮ ಅತ್ತಿಗೆ, 15 ದಿವಸಕ್ಕೆ ತಂದು ಬಿಡ್ದಿದ್ದಕ್ಕೆ ಕೇಳು. ಹಾ, ಹ್ಞೂ ನೋಡು, ನಾನ್ ತವ್ರ ಮನೆಗೆ ಬಂದಾಗ ನನಗೆ ಮಾಡಕ್ಕೆ ಸಿಟ್ಟು ಕೊಟ್ಟಾರು. ಈಗ ಇವಳನ್ನ ಕರ್ಕೊಂಡು ಹೋಗ್ಯಾಳ, ಏನು ಸಂಬಂಧ ಇಲ್ದಿರಣ್ಣ ತಂಗಿ ತಂಗಿ ಅಂತ ಹೇಳಿ ಕರ್ಕೊಂಡು ಹೋಗ್ಯಾರ. ಹಾ, ಸೇವೆ ಮಾಡ್ತೀವಿ ಅಂತ ಹೇಳಿ. ಮಾಡ್ಲಿ ಬಿಡಮ್ಮ, ಅದೆಷ್ಟ್ ದಿನ ಸೇವೆ ಮಾಡ್ತಾಳೆ, ಅದೆಷ್ಟ್ ದಿನ ಮಾಡಿರ್ತಾಳೆ ನೋಡೋಣ ಬಿಡು. ಹಾ, ಅದರಿಂದ ನಮ್ಗೇನೇನು ನಷ್ಟ ಏನು ಆಗಲ್ಲ ಬಿಡು, ನೀನ್ ಯಾಕೆ ಬೇಜಾರ್ ಮಾಡ್ಕೊಂತೀಯ ಅವಳನ್ನ ಕರ್ಕೊಂಡು ಹೋದ್ರು ಅಂತಾನ. ಅಲ್ಲ, ನಾನ್ ಬಂದಾಗ ಮಾತ್ರನ ನಿನ್ಗೆ ಯಾವಾಗ್ಲೂ ಮಾಡಿಕ್ಬೇಕು, ಇಲ್ಲೇ ಬಂದು ಕುಕ್ಕಂತೀಯ ತವ್ರ ಮನೆಗೆ ಅಂತ ಹೇಳಿ ಬೈಯಾರು ಅಣ್ಣ ಏನು ಹೊತ್ಕೇನು. ಈಗ ಮಾತ್ರ ಅವಳನ್ನ ತಿಂಗಳ ಗಟ್ಲೆ ಕರ್ಕೊಂಡು ಹೋಗ್ಯಾರೆ. ಹಾ, ಸೇವೆ ಮಾಡ್ತೀನಿ ಅಂತಾನ. ಗೌರಿ ಗೌರಿ, ನೇತ್ರ ಊರಿಗೆ ಹೋಗಿದ್ದೆ ಅಂತ ಹೇಳ್ತಾ ಇದ್ರು, ಯಾವಾಗ ಬಂದೆ ಊರಿಂದನ? ನಿನ್ನೆ ಬಂದೆ ಗೌರಿ. ಹಾ, ಚೆನ್ನಾಗಿದ್ದೀರಾ? ಏನ್ ನಿಮ್ಮ ಅಮ್ಮ ಇಲ್ಲೇ ಐತಂತೆ? ಹಾ, ಜಗಳ ಆಡ್ಕೊಂಡ್ ಬಂದೈತಂತೆ. ಏನ್ ಕೆಂಚಕಯ್ಯ ಜಗಳ ಆಡ್ಕೊಂಡ್ ಬಂದಿದ್ಯಂತೆ ಮಗ ಸೊಸೆ ಜೊತೆ, ನಿಜನಾ? ಹ್ಞೂ ಕಣೆ ನೇತ್ರ, ನಮ್ಮ ಅಣ್ಣ ಇವ್ ನಮ್ಮ ಅತ್ತಿಗೆನು ಒಳ್ಳೆಯವರು, ಚೆನ್ನಾಗಿ ನೋಡ್ಕೊಂತಾರೆ ಹೇಳಿ ತಲೆ ಮ್ಯಾಕ್ ಹೊತ್ಕೊಂಡು ಮೆರೆಸ್ತಾ ಇತ್ತು ನಮ್ಮಮ್ಮ ಇಷ್ಟ ದಿನ, ಸೊಸೆ ಸೊಸೆ ಅಂತಾನ. ಹಾ, ನಿಮ್ಮ ಅಪ್ಪ ಯಾರ್ದಾಗೋ ಎಲ್ದ 5 ಎಕರೆ ಜಮೀನ್ ಬಿಟ್ಕೊಟ್ಟಿತ್ತಲ್ಲ, ಬಿಡ್ಸ್ಕೊಂಬಂಗ್ ಮಾಡಿರಲ್ಲ ನಮ್ಮ ಅತ್ತಿಗೆ, ಅದಕ್ಕೆ ನಮ್ಮ ಅತ್ತಿಗೆ ಅಂತ ಹೆಣ್ಣು ಯಾರು ಇಲ್ಲ ನಮ್ಮೂರಾಗೆ ಅಂತ ಹೇಳಿ ತಲೆ ಮ್ಯಾಕ್ ಹೊತ್ಕೊಂಡು ಮೆರೆಸ್ತಿತ್ತಲ್ಲ, ಅದಕ್ಕೆ ಇವತ್ತು ನಮ್ಮಮ್ಮ ನಮ್ಮ ಮನೆಯಿಂದ ಆಚೆ ಕಳ್ಸೋಳ ಅವಳು. ಹಾ, ನಮ್ಮಮ್ಮಗೆ ಬುದ್ಧಿ ಇರ್ಲಿಲ್ಲ ಅವಾಗ, ಇವಾಗ ಬಂದಿಟ್ಟು ಬುದ್ಧಿ ಬಂದಿರಂಗೈತಿ. ಅದಕ್ಕೇನೆ ಅವ್ರ ಜೊತೆಗೆ ಇರಲ್ಲ ಅಂತ ಹೇಳಿ ನನ್ನ ಜೊತೆಗೆ ಬಂದೈತಿ ಇಲ್ಲಿಗೆ. ಹಾ, ಅಲ್ಲಿ ಬಂದಾಳೇನೆ ಒಂದ್ 15 ದಿನ ಆತು ಇಲ್ಲೇ ಐತಿ. ಬಂದಿದ್ರು ಅವರು ಕರ್ಕೊಂಡು ಹೋಗಕ್ಕೆ ಅಂತ, ನಮ್ಮಮ್ಮ ಹೋಗ್ಲಿಲ್ಲ. ಹಾ, ಹೌದೇನು? ಓಹೋ, ಹೊಲ ಗುದ್ದಾಡ್ಕೊಂಡು ಮನೆ ಬಿಟ್ಟು ಕಳ್ಸಿದ್ದು ಅಲ್ದೇನೆ ಸಮಾಧಾನ ಮಾಡಿ ಕರ್ಕೊಂಡು ಹೋಗಕ್ ಬಂದಿದ್ರಾ? ಹ್ಞೂ ಕಣಮ್ ನೇತ್ರಮ್ಮ, ಸಮಾಧಾನ ಮಾಡಿ ಕರ್ಕೊಂಡು ಹೋಗಕ್ಕಂತ ಬಂದಿದ್ರು. ನಾನೇನು ಹೋಗ್ಲಿಲ್ಲಮ್ಮ. ಹಾ, ಅಲ್ಲ, ನನ್ನ ಮಾತಿಗೆ ಬೆಲೆ ಇಲ್ಲ ಅಂತಂದ್ಮೇಲೆ ನಾನೇ ಕಲ್ಲಿಗೆ ಹೋಗೋಣ? ಅದಕ್ಕೇನೆ ನನಗೆ ನೀನು ಯಾರು ಗೊತ್ತಿಲ್ಲ ಅಂತ ಬಿಟ್ಟವ್ರು ಅವ್ರಿಬ್ರು. ಅದಕ್ಕೇನೆ ಒಂದ್ ಸ್ವಲ್ಪ ದಿನ ಬುದ್ಧಿ ಬರ್ಲಿ ಅಂತ ಹೇಳಿ ಹೋಗಲ್ಲ ನಾನು, ಇಲ್ಲೇ ಇರ್ತೀನಿ ನೋಡೋಣ. ಹಾ, ಹ್ಞೂ ಕಣ್ಕೆಂಚಕಯ್ಯ, ನೀನ್ ಯಾಕೆ ಹೋಗ್ತೀಯ? ಹಾ, ಅದು ನಿನ್ ಮನೆ, ನಿನ್ನ ಆಸ್ತಿ ಅದು. ಏನು ಅವಳೇನ್ ಬಿಡ್ಸ್ಕೊಟ್ಟಿಲ್ಲ ಲಸ್ಮಕ್ಕ ಏನು? ನೀನು ಅವಳು ಬಿಡಿಸ್ಕೊಟ್ಟಾಳೆ ಅಂತ ಹೇಳಿ ತಲೆ ಮೇಲೆ ಕೂತ್ಕೊಂಡು ಮೆರೆಸ್ತಿದ್ದಲ್ಲ ನನ್ನ ಸೊಸೆ ಅಂತಾರೆ ಯಾರು ಇಲ್ಲ ಅಂತ. ಅದಕ್ಕೇನೆ ಅವಳಿಗೆ ದೌಲತ್ ಬಂದೈತಿ. ಹಾ, ಈಗ್ಲಾದ್ರೂ ಗೊತ್ತಾಯ್ತಲ್ಲ ಅವಳೆಂತವಳು ಅಂತ. ಹೋಗಕ್ ಹೋಗ್ಬೇಡ. ನೀನ್ ಹೋಗ್ದಿದ್ರೆ ಗೊತ್ತಾಗುತ್ತೆ ಅವಾಗ. ಊರಿನ ಜನ ಎಲ್ಲನ ಕೇಳ್ತಾರೆ ಎಲ್ಲಿ ನಿಮ್ಮ ಅತ್ತೆ ಅಂತಾನೆ, ಅವಾಗ ಗೊತ್ತಾಗುತ್ತೆ. ಅಲ್ಲ, ಮದ್ವೆಯಾಗ ಬಂದು ಅತ್ತೆನ ಮನೆ ಬಿಟ್ಟು ಓಡಿಸಿಡು ಅಂತ ಹೇಳಿ ಎಲ್ಲರೂ ಮಕ್ಕೋಗಿತಾರಲ್ಲ, ಅವಾಗ ಬುದ್ಧಿ ಬರುತ್ತೆ ಅವಳಿಗೆ. ಹಾ, ಅಲ್ಲ, ಆಸ್ತಿ ಏನು ಏನು ಅವಳೇ ಸ್ವಂತವಾಗಿ ಏನು ದುಡ್ಡು ಕೊಟ್ಟು ಖರೀದಿ ಮಾಡಿ ಅವಳೇನೋ ಅಮ್ಮಂಗೆ ಮೇರಿತಾಳೆ, ನಾನ್ ಬಿಡ್ಸ್ಕೊಟ್ಟೆ ನಾನ್ ಬಿಡ್ಸ್ಕೊಟ್ಟೆ ಅಂತಾನೆ. ನಿಮ್ಮ ಆಸ್ತಿ ನಿಮ್ ಕೈಗೆ ಬಂದೈತೆ ಅಷ್ಟೇನೆ. ಹಾ, ನ್ಯಾಯ ರೀತಿ ಇದ್ದಿದ್ದಕ್ಕೆ. ನಮ್ಮಪ್ಪ ಇಲ್ದಿದ್ರೆ ಬಿಟ್ಕೊಡ್ತಾ ಇರ್ಲಿಲ್ಲ. ಏನೋ ಹೋದ್ರೆ ಹೋಗ್ಲಿ ಪಾಪ ಅಂತ ಹೇಳಿ ಬಿಟ್ಕೊಟ್ಟೈತಿ. ಹಾ, ನೀವು ಬಡವರಲ್ಲ, ಮಾಡ್ಕೊಂಡು ತಿನ್ಲೇಳು, ಇನ್ನೇನ್ ಮಾಡಕ್ಕಾಗುತ್ತೆ, ಅವ್ರದ್ದೇ ಆಸ್ತಿ ಅಲ್ವೇ, ಮೊದ್ಲು ಅಡ ಇಟ್ಟಿದ್ರು ಅಂತ ಹೇಳಿ ನಮ್ಮಪ್ಪನೂ ಸುಮ್ನಾತು. ಇಲ್ದಿದ್ರೆ ಇನ್ನ ನಾ ಮ್ಯಾಗ್ಲು ಕೋರ್ಟ್ಗಾದ್ರೂ ಹೋಗಿ ಬಿಡಿಸ್ಕೋಬೋದಾಗಿತ್ತು ನಮ್ಮಪ್ಪಯ್ಯ. ನಾನೇ ಸುಮ್ನಿರಿಸ್ತೆ, ಹೋಗ್ಲಿ ಬಿಡಪ್ಪ ಅಂತ ಹೋದ್ರು ಹೋಗ್ಲೇಳು ಅಂತ ಹೇಳಿ ಸುಮ್ನಿರಿಸ್ತೆ. ಹಾ, ಇಲ್ದಿದ್ರೆ 5 ಎಕರೆನೂ ಜಮೀನು ನಿಮ್ಗೆ ಸಿಗ್ತಾ ಇರ್ಲಿಲ್ಲ ನಾನೇನಾದ್ರೂ ಮನ್ಸು ಮಾಡಿದ್ರೆ. ಹೌದೇ ನಮ್ ನೇತ್ರಮ್ಮ, ಇನ್ನು ಮ್ಯಾಗ್ಲು ಕೋರ್ಟ್ಗೂ ಹೋಗಿದ್ರೆ ನಮ್ ಕೈ ಸಿಗ್ತಿರ್ಲಿಲ್ವೇನು ಆಸ್ತಿ ಹಂಗಾರೆ? ಮತ್ತೆ ಅವಳೇ ಹೇಳ್ತಾ ಇದ್ಲು, ಎಲ್ಲಿಗೆ ಹೋದ್ರು ನಡೆಯಲ್ಲ ಅವ್ರದ್ದೇನು. ಆ 5 ಎಕರೆ ಜಮೀನು ನಮ್ಗೆ ಸಿಗುತ್ತೆ, ಅವಳು ಹೈಕೋರ್ಟ್ಗೆ ಹೋದ್ರು ಸಾವುಕಾರರು ಏನು ಮಾಡಕ್ಕಾಗಲ್ಲ, ನಮ್ಮ 5 ಎಕರೆ ಜಮೀನು ನಮ್ ತಗೆ ಇರುತ್ತೆ ಅಂತಾನ ಹೇಳ್ತಾ ಇದ್ಲು ಮತ್ತೆ ಲಸ್ಮಕ್ಕ. ಹಾ, ಹಂಗಾದ್ರೆ ಮ್ಯಾಗ್ಲು ಕೋರ್ಟ್ಗೆ ಹೋಗಿದ್ರೆ ನಮಗೆ ಸಿಗ್ತಿರ್ಲಿಲ್ವೇ ನಾವು 5 ಎಕರೆಗೆ? ಇಲ್ಲ ಕಣ್ಕೆಂಚಕಯ್ಯ, ಸಿಗ್ತಾ ಇರ್ಲಿಲ್ಲ. ಹಾ, ನಿನಗೇನು ಗೊತ್ತಾಗಲ್ವಲ್ಲ, ಅದಕ್ಕೇನೆ ಅವಳು ಒಳ್ಳೆಯವಳು ಅಂತ ಹೇಳಿ ಅಂದ್ಕಂಬ್ಲಿ ಅಂತನ ಹಂಗೆ ಸುಳ್ಳು ಸುಳ್ಳು ಹೇಳವಳು ಅಷ್ಟೇನೆ ನಿಂತಾಗೆ. ಹಾ, ಮ್ಯಾಗ್ಲು ಕೋರ್ಟ್ಗೆ ಹೋಗಿದ್ರೆ ನಿಮ್ ಕೈಗೆ ಸಿಗ್ತಿರ್ಲಿಲ್ಲ ಅದು. ಅದು ನಮ್ಮ ಅಪ್ಪನ ತಗೆ ಉಳ್ಕೊಂಬದು 5 ಎಕರೆ ಜಮೀನು. ಹಾ, ಹೌದಾ? ಮತ್ತೆ ಹಂಗಂತ ಹೇಳ್ತಾ ಇದ್ಲು, ಯಾಕೆ ಕೋರ್ಟ್ಗೆ ಹೋದ್ರು ಅವ್ರದ್ದೇನು ನಡೆಯಲ್ಲ ಅಂತಾನ. ಎಲ್ಲ ನಮ್ ಸಾಕ್ಷಿಗಳ ನಾನು ಕೇಳಿದೀನಿ ಕಣತೆ, ಅವ್ರ ಕೈಯಾಗ ಏನು ಮಾಡಕ್ಕಾಗಲ್ಲ ಅಂತ ಹೇಳ್ತಾ ಇದ್ಲು. ಅವಳನ್ನ ಅವಳು ಹೊಗಳಿಕೆ ಮಕ್ಕೆ ಹಂಗಂತ ಸುಳ್ಳು ಸುಳ್ಳು ಹೇಳವಳು ಅಷ್ಟೇ. ಎಲ್ಲಾರು ಹೊಗಳಲ್ಲಿ ಜನಗಳು, ನಮ್ಮೂರಿನ ಜನಗಳು ಬೇರೆ ಯಾರು ಓದಿಲ್ವಲ್ಲ, ಅವಳು ಹೆಂಗ ಒಂದ್ ಈಟ ಈಟ ಒಟ್ಟ ಓದೇವಳಲ್ಲ, ಅದಕ್ಕೆ ಎಲ್ಲಾರು ನಂಬ್ತಾರೆ. ಆ ಲಕ್ಷ್ಮಕ್ಕಾಗತ್ಕೆ ನೀವು 5 ಎಕರೆ ಜಮೀನ್ ಬಿಡಿಸ್ಕೊಟ್ಲು, ಅವ್ರ ಅತ್ತಿಗೂ ಅವ್ರ ಗಂಡಗೂ ಏನು ಗೊತ್ತಾಗಲ್ಲ ಅಂತ ಹೇಳಿ ಅವಳನ್ನ ಹೊಗಳ್ಳಿ ಊರಿನ ಜನ ಎಲ್ಲಾರು ಅಂತ ಹೇಳಿ ಹಿಂಗೆಲ್ಲನ ಬಿಲ್ಡಪ್ ಕೊಟ್ಟೆವಳು ಅಷ್ಟೇ, ಖಾಲಿ ಬಿಲ್ಡಪ್. ಹಾ, ಸುಮ್ನಿರು. ಏನ್ ಅವಳಿಂದನೇ ಜಮೀನ್ ಸಿಕ್ತು ಅಂತ ನೀವೆಲ್ಲ ಯಾಕೆ ತಿಳ್ಕೊಂಡಿದ್ದೀರ? ಅವಳಿಂದ ಅಲ್ಲ ಸಿಕ್ಕಿರೋದು, ಏನೋ ನ್ಯಾಯ ನಿಮ್ ಕಡೆಗಿತ್ತು, ಆ ಹಳೆ ಪತ್ರ ಬೇರೆ ಸಿಕ್ಕಿತ್ತಲ್ಲ, ಅದಕ್ಕೆ ಸಿಕ್ಕೈತೆ ಅಷ್ಟೇನೆ. ಹಾ.
ನೋಡ್ದೇನಮ್ಮ ನೋಡು. ಹಾ, ನಿನ್ ಸೊಸೆ 5 ಎಕರೆ ಜಮೀನ್ ಬಿಡಿಸ್ಕೊಟ್ಲು ಬಿಡಿಸ್ಕೊಟ್ಲು, ಬುದ್ಧಿವಂತೆ ನನ್ನ ಸೊಸೆ. ಹಾ, ಅದಕ್ಕೆ ಮತ್ತೀಗ ಅವಳಿಲ್ದಿದ್ರೆ ಏನು ಮಾಡಕ್ಕಾಗ್ತಿರ್ಲಿಲ್ಲ ನಮ್ಗೆ. ಇನ್ನ ಕೂಲಿ ಮಾಡ್ಕೊಂಡು ತಿನ್ಬೇಕಾಗಿತ್ತು. ಅವಳಿಂದನೇ ನಾವು ಒಂದು ತುತ್ತು ಅನ್ನ ತಿಂತಾ ಇದೀವಿ ಅಂತ ಹಂಗೆ ಹಿಂಗೆ ಅಂತ ಹೇಳಿ ಹೊಗಳ್ತಿದ್ದಲ್ಲ, ಈಗ ಗೊತ್ತಾತಾ ಅವಳಿಂದ ಅಲ್ಲ ಸಿಕ್ಕಿರೋದ ಜಮೀನು ಅಂತಾನೆ. ಹಾ, ಏನೋ ಅವಳು ನೆಪ ಅಷ್ಟೇನೆ, ಕರ್ಕೊಂಡು ಹೋಗಿ ಅವಳು ಅಷ್ಟೇ ಕೋರ್ಟಿಗೆ. ಹಾ, ಹ್ಞೂ ಕಣಮ್ಮ, ನನಗೇನಮ್ಮ ಗೊತ್ತಿತ್ತು ಇಂಥವೆಲ್ಲಾನ? ಹಾ, ನನಗೇನ್ ಗೊತ್ತು, ನೀ ಹತ್ರ ಹೇಳಿದ್ಮೇಲೇನೆ ನನಗೂ ಗೊತ್ತಾಯಿತು. ಮ್ಯಾಗ್ಲ ಕೋರ್ಟ್ಗೆ ಹೋಗಿದ್ದೆ, ನಮಗೆ ಸಿಗ್ತಿರ್ಲಿಲ್ಲ 5 ಎಕರೆ ಜಮೀನು ಅಂತಾನ. ಹಾ, ನಿಮ್ಮ ಅತ್ತಿಗೆ ಮಾತೇನೆ ನಿಜ ಅನ್ಕೊಂಡು ನಂಬ್ಕೊಂಡಿದ್ದೆ ಇಷ್ಟು ದಿನ. ಇವಾಗ ಗೊತ್ತಾಗ್ತೈತಿ ಅವಳ ಬಂಡವಾಳ ಏನು ಅಂತಾನ. ಹಾ, ಅಲ್ಲ ಕಣ್ ಕೆಂಚಕಯ್ಯ, ಅವಳೇನೇನು ನಿನ್ನ ಹೊಟ್ಟೆ ಹುಟ್ಟೆವಳೆ, ಗೌರಿಗೆ ತಂಗಿ ಆಗ್ಬೇಕೇನೋ ಅಮ್ಮಂಗೆ ಅವಳನ್ನು ಕರ್ಕೊಂಡು ಹೋಗ್ಯಾರ ಜಿಲೇಬಿನ ನೋಡ್ಕೆಮಕ್ಕೆ ಅಂತಾನ. ಹಾ, ಅವಳ ಹಂಗೇನೆ ಖುಷಿಯಾಗಿ ಮೆರಿತಿದ್ಲ ಅಲ್ಲಿ ಊರಾಗೆ, ಸಿಕ್ಕಿದ್ಲ ಅಲ್ಲಿ ದೇವಸ್ಥಾನಕ್ಕಂತಾನ. ನಾನು ಹೋಗಿದ್ದೆ, ನಾನು ಹೋಗಿ ಕೈ ಮುಗ್ದು ಮನೆಗೆ ಹೋಗ್ಬೇಕಾರೆ ಅವಳು ಬಂದ್ಲು. ಅವಾಗ ನನಗೆ ಗೊತ್ತಾತು ಅವಳು ಇಲ್ಲಿಗೆ ಅಲ್ಲಿ ನಮ್ಮೂರಿಗೆ ಬಂದವಳೆ ಅಂತಾನ. ಮಾತಾಡಿಸ್ತೆ ನಮ್ಮ ಅಣ್ಣ ಏನ ಮತ್ಕೆ ಕರ್ಕೊಂಬಂದ್ರು ನನ್ನ ಅಂತಾನೆ ಹೇಳ್ತಾ ಇದ್ಲು. ಏನಂಗೆ ಒಡ ಹುಟ್ಟೆವಳೇನೋ ಅಮ್ಮಂಗೆ. ಹ್ಞೂ ಕಣೆ ನೇತ್ರ, ಈಗ ನಾನೇ ಬೇರೆಯವಳಾಗಿದ್ದೀನಿ ಅವ್ರಿಗೆ, ನಮ್ಮ ಅಣ್ಣನಿಗೂ ನಮ್ಮ ಅತ್ತಿಗೆಗೂ. ಅವಳೇನೆ ಅವಳು ನಮ್ಮ ಅಣ್ಣನ ತಂಗಿ ಆಗ್ಯಾವಳೆ, ಒಡ ಹುಟ್ಟಿದಾಳ ಅಮ್ಮಂಗೆ. ಅದಕ್ಕೇನೆ ಕರ್ಕೊಂಡು ಹೋಗ್ಯಾಳೆ, ಸೇವೆ ಮಾಡ್ತೀವಿ ಅಂತ. ಮಾಡ್ಲಿ ಮಾಡ್ಲಿ ಸೇವೆನ. ಹಾ, ಅದ್ ಸರಿ ನೇತ್ರ, ನೀನು ಊರಿಗೆ ಹೋಗಿದ್ದಲ್ಲ, ಎಷ್ಟೊಂದ್ ದಿನ ಆಗಿತ್ತು, ಯಾಕೆ ಹೋಗಿದ್ದೆ ಇಷ್ಟು ದಿನ? ಯಾಕೆ ಅಲ್ಲೇ ಇದ್ದೆ? ಏನ್ ಕೆಲಸ ಅಂತದ್ದು? ಏನೋ ನಿಮ್ಮ ಅಮ್ಮಗೆ ಏನೋ ಚೆನ್ನಾಗಿಲ್ಲ ಅಂತಿದ್ರು. ಹ್ಞೂ ಕಣೆ ಗೌರಿ, ನಮ್ಮ ಅಮ್ಮಗೆ ಯಾವ್ದೋ ದೇವೋತ್ಕಟ ಶುರುವಾಗಿತ್ತಂತೆ, ಅದಕ್ಕೆ ಮೈಕೈ ಎಲ್ಲ ಮಚ್ಚಾಗಿದ್ದು. ನಾನು ನೋಡ್ಕೊಂಡು ಹಂಗೇನೆ ಬರೋಣ ಅಂತೇಳಿ ಹೋಗಿದ್ದೆ. ಹಂಗೆ ಇನ್ನೊಂದು ಕೆಲಸನೂ ಆಗ್ಬೇಕಾಗಿತ್ತು ನನಗೆ, ಹೋಗಿದ್ದೆ. ಆದ್ರೆ ಏನ್ ಮಾಡೋದು, ಆ ಕೆಲಸ ಆಗ್ಲಿಲ್ಲ. ನಮ್ಮಮ್ಮ ಏನೋ ಚೆನ್ನಾಗಾತು, ಆ ಕೆಲಸ ಆಗ್ಲಿಲ್ಲ, ಅದಕ್ಕೆ ಅತ್ತ ಅದೇ ಬಂದೆ. ಹಾ, ಏನ್ ಕೆಲಸನಮ್ಮ, ಏನಾಗ್ಬೇಕಾಗಿತ್ತು ನಿನಗೆ ಅಲ್ಲಿ? ಹಾ, ಇವ್ರಿಗೆ ಹೇಳೋಣ ಆ ವಿಷಯನ? ಹಾ, ಅಯ್ಯೋ ಇನ್ನೇನು ಎಲ್ಲರಿಗೂ ಗೊತ್ತಾಗೈತಿ, ಹೇಳಿದ್ರೆ ಏನು ನನಗೇನು ತೊಂದರೆ ಆಗಲ್ಲ ಬಿಡು. ಆ ಲಕ್ಷ್ಮಿನೇ ಎಲ್ಲರಿಗೂ ಹೇಳ್ಕೊಂಬಂದೇಳಿ. ಹಾ, ಇವ್ರ ತಗ ಹೇಳೋದ್ರಾಗ ಏನು ತೊಂದರೆ ಇಲ್ಲ ನನಗೇನು. ಹೇಳೇ ನೇತ್ರ, ಏನೇ ಅದು, ಯಾಕೆ ಹೋಗಿದ್ದೆ, ಏನೇ ನಿಂದು ಉದ್ದೇಶ? ಏನೂ ಇಲ್ಲ ಕಣೆ ಗೌರಿ, ಅದೇನೆ ನಮ್ಮ ಅಣ್ಣಯ್ಯ ನಮ್ಮ ಅಮ್ಮನ ತಗೋ ನಮ್ಮ ಅಪ್ಪನ ತಗೋನು ಜಗಳ ಮಾಡ್ಕೊಂಡು ಬೇರೆ ಮನೆಗೆ ಇದ್ದಾನಲ್ಲ. ಹಾ, ನಮ್ಮ ಅಮ್ಮ ಚೆನ್ನಾಗಿಲ್ಲ ಅಂತಂದ್ರು ನೋಡಕ್ ಬಂದೇ ಇಲ್ಲ. ನೋಡ್ದ ಆ ಮಲ್ಲಿನ ಹೆಂಗೆ ಬದಲಾಯಿಸ್ಬಿಟ್ಟವಳೆ ನಮ್ಮ ಅಣ್ಣಯ್ಯನ. ಹಾ, ಮದುವೆ ಮುಂಚೆಲಿ ಹೆಂಗಿದ್ದ, ಈಗ ನೋಡು ನಮ್ಮ ಮನೆ ಕಡೆಗೆ ತಿರ್ಗುನು ನೋಡಲ್ಲ, ಹಂಗೆ ಮರಳು ಮಾಡ್ಬಿಟ್ಟವಳೆ ಆ ಮಲ್ಲಿ. ಹಾ, ಊರ್ಗೊಲ್ಲಿ ನೋಡಮ್ಮ ಹಂಗ್ ಮಾಡ್ಯವಳೇನು ಆ ಮಲ್ಲಿ. ಹಾ, ಬೋಲೆರೆ ಇದ್ರಂತಾಳೆ ಬಿಡಮ್ಮ. ಹಾ, ನಾನು ಏನು ಗೊತ್ತಾಗಲ್ಲ ಹುಡುಗಿಗೆ ಅಂತ ನಾ ತಿಳ್ಕೊಂಡಿದ್ದೆ. ನೋಡ್ದ ಹೆಂಗ್ ಮಾಡ್ಯವಳೆ. ಹ್ಞೂ ಕಣ್ ಕೆಂಚಕಯ್ಯೋ, ನಾವ್ ಅಂದ್ಕೋಬೇಕು ಅಷ್ಟೇನೆ, ಏನು ಗೊತ್ತಾಗಲ್ಲ ಅವಳಿಗೆ ಅಂತಾನ. ಎಲ್ಲ ಗೊತ್ತಾಗುತ್ತೆ, ಅದೇ ಒಳ ಒಳಗೆ ಮಾಡ್ತಾಳೆ. ಹಾ, ಬಾಯಿ ಬಿಟ್ಟು ಮಾತಾಡಲ್ಲ ಅಷ್ಟೇನೆ. ಎಲ್ಲರ ಎದುರಿಗೂ ಒಳ್ಳೆಯವಳಮ್ಮಂಗೆ ನಾಟಕ ಮಾಡ್ತಾಳೆ. ಹಾ, ಒಳೊಳಗೇನೇನೆ ಚೆನ್ನಾಗಿ ಇಕ್ತಾಳೆ ಬತ್ತಿನ ಅವಳು. ಹಾ, ಅದ್ ಸರಿ, ಅದೇನು ಅಂತ ಹೇಳಿ, ಅದೇನೋ ನೆರವೇರ್ಲಿಲ್ಲ ನನ್ನ ಆಸೆ, ಏನೋ ಉದ್ದೇಶ ಅಂತಂದಲ್ಲ, ಅದೇನು ಅಂತ ಹೇಳಿ ನೇತ್ರ.
ಅದೇ ಕಣೆ ಗೌರಿ, ನಮ್ಮ ಅಣ್ಣ ಹೆಂಗು ನಮ್ಮ ಅಪ್ಪ ಅಮ್ಮ ಇಂತಾಗೆ ಜಗಳ ಮಾಡ್ಕೊಂಡು ಬೇರೆ ಮನೆ ಮಾಡ್ಕೊಂಡು ಹೋಗ್ಯವನಿ. ಹೆಂಡತಿ, ಅತ್ತೆ, ಮಾವ, ಮಗಳು ಇದ್ರೆ ಸಾಕು ಅವನಿಗೆ. ನಮ್ಮ ಮನೇನ್ ಬೇಡ, ನಮ್ಮ ಅಪ್ಪ ಅಮ್ಮನ ಕಷ್ಟನೂ ಬೇಡ ಅವನಿಗೆ. ಅದಕ್ಕೆ ಹಂಗಿದ್ಮೇಲೆ ಅವನಿಗೆ ನಮ್ಮ ಅಪ್ಪನ ಆಸ್ತಿ ಯಾಕೆ ಹೋಗ್ಬೇಕು ಹೇಳು? ನಾನ್ ತಾನೇ ಅವ್ರ ಕಷ್ಟ ಎಲ್ಲ ಸುಖ ಎಲ್ಲ ನಾನು ನೋಡ್ಕೊಂಬೋದು. ಏನೇ ಚೆನ್ನಾಗಿಲ್ಲ ಅಂತಂದ್ರು ನಾನೇ ತಾನೇ ನೋಡ್ಕೊಂಬೋದು. ನಮ್ಮ ಅಪ್ಪ ಜೈಲಿಗೆ ಹೋದಾಗ ಅಷ್ಟೇನೆ, ನಾನಾಗಕ್ಕೆ ಬಿಡಿಸ್ಕೊಂಬಂದೆ. ನಮ್ಮ ಅಣ್ಣನ ಕೈಲಿ ಏನೂ ಆಗಿರ್ಲಿಲ್ಲ. ನಾನು ಹೋದ್ಮೇಲೆನೆ ಬಿಡುಗಡೆ ಆಗಿದ್ದು ನಮ್ಮ ಅಪ್ಪಯ್ಯ. ಈಗಲೂ ಅಷ್ಟೇನೆ, ನಮ್ಮ ಅಮ್ಮಗೆ ಚೆನ್ನಾಗಿಲ್ಲ ಅಂತ ಹೇಳಿ ನಾನೇ ಹೋಗಿ ನೋಡ್ಕೊಂಡಿದ್ದು. ಅವ್ರೇನೇನು ಬಂದು ತಿರ್ಗುನು ನೋಡ್ಲಿಲ್ಲ. ಹಾ, ಹೌದಾ? ಏನಾಯ್ತು? ಆಸ್ತಿ ಹಂಗಾರೆ ನಿನ್ನ ಹೆಸ್ರಿಗೆ ಮಾಡ್ಕೊಡ್ತಾ ನಿಮ್ಮ ಅಪ್ಪಯ್ಯ? ಅದೇ ಕಣೆ, ಆಗಿಲ್ಲ, ಅದೇ ನೆರವೇರ್ಲಿಲ್ಲ. ಹಾ, ಮುಖ್ಯವಾಗಿ ನನಗೆ ಅದೇ ಆಗ್ಬೇಕಾಗಿತ್ತು, ಅದಕ್ಕೋಸ್ಕರನೇ ಹೋಗಿದ್ದೆ. ಆದ್ರೆ ಏನ್ ಮಾಡೋದು, ನಮ್ಮ ಅಣ್ಣಗೆ ನಿಮ್ಮತ್ತಿಗೆ ಇದ್ದಾಳಲ್ಲಪ್ಪ, ಇಲ್ಲಿಗೇನೋ ಬಂದಿದ್ಲಲ್ಲ ಆ ಜಿಲೇಬಿನ ಕರ್ಕೊಂಡು ಹೋಗಕ್ಕೆ. ಅವಾಗ ಯಾರೋ ಯಾರೋ ಹೇಳ್ಬಿಟ್ಟವ್ರ ಅವಳಿಗೆ. ಅಲ್ಲಿ ನಮ್ಮ ಅಣ್ಣಗೆ ಬತ್ತಿ ಕೇಳ ಅವಳು ಹೋಗಿ. ಅವನು ಬಂದು ನಮ್ಮ ಅಣ್ಣಯ್ಯ ನಮ್ಮ ಮನೆಗೆ ಗಲಾಟೆ ಮಾಡ್ದ, ನೇತ್ರಗೆಲ್ಲ ಆಸ್ತಿ ಅಂತೆ, ಆಸ್ತಿ ಕೊಡ್ತೀರಂತೆ, ನನ್ಗೆ ಅನ್ಯಾಯ ಮಾಡ್ತೀರಾ ಹಂಗೆ ಹಿಂಗೆ ಅಂತಾನ. ಅದಕ್ಕೆ ನಮ್ಮಪ್ಪ ಯಾರಿಗೂ ಕೊಡಲ್ಲ, ಏನು ಕೊಡಲ್ಲ ಅಂತ ಹೇಳಿ ಸೋಮನಾಥ್. ಇಲ್ದಿದ್ರೆ ಎಲ್ಲ ಆಸ್ತಿನೂ ನನ್ನ ಹೆಸರಿಗೆ ಮಾಡಿಸ್ಕೊಂಡ್ ಬರ್ತಿದ್ದೆ. ಏನ್ ಮಾಡೋದು, ನನ್ನ ಆಸೆ ಎಲ್ಲ ನಿರಾಸೆ ಆತು ಕಣೆ ಗೌರಿ. ಹೋಗಮ್ಮ ಗೌರಮ್ಮ, ಹೋಗಿ ಒಂದಿಟ್ಟು ಕಾಪಿನ ಕಾಸ್ಕೊಂಬರೋಗು. ನಾನು ಒಂದಿಟ್ಟು ಕಾಪಿ ಕುಡಿತೀನಿ. ನೇತ್ರಮ್ಮನು ಬಂದವಳೆ, ಅವಳೊಂದಿಟ್ಟು ಕುಡಿತಾಳೆ, ಕಾಸ್ಕೊಂಬರೋಗ ಹೋಗಿ. ಏ, ಏನು ಬೇಡ ಬಿಡ್ಕೆಂಚಕಯ್ಯ, ಹೋಗ್ತೀನಿ. ಹಾ, ನಾನು ಅದನ್ನೇನೆ ಹೇಳೋಣ ಅಂತ ಬಂದೆ. ಏನಾತು, ಯಾಕೆ ಜಿಲೇಬಿ ಅಲ್ಲಿದ್ಲಲ್ಲ ಅಂತನ ಕೇಳಕ್ ಬಂದೆ. ಹೋಗ್ತೀನಿ ಬಿಡ್ರಿ. ಏ ಹಿರೇ ಗೌರಿ, ಇಲ್ಲಿಗಾನ ಬಂದಿದ್ಯಾ? ಇರು, ಕಾಪಿ ಕಾಸ್ಕೊಂಬತ್ತೀನಿ, ಕುಡ್ದು ಹೋಗಿವಂತೆ. ನಮ್ಮ ಅಮ್ಮನೂ ಕುಡಿಬೇಕಂತೆ. ಈ ಮೂವರ್ಗೂ ಕಾಸ್ಕೆ ಬರ್ತೀನಿ, ಇರು. ಕುಕ್ಕಂಡಿರು, ಕುಕ್ಕಂಡು ಮಾತಾಡ್ತಿರು, ನಮ್ಮ ಅಮ್ಮನ ಜೊತೆಗೆ ಕಾಸ್ಕೊಂಬತ್ತೀನಿ. ಕುಕ್ಕಳಮ್ ನೇತ್ರಮ್ಮ, ಕಾಪಿ ಕುಡ್ದು ಹೋಗಿವಂತ ಕುಕ್ಕ. ಹಾ, ಇನ್ನೇನ್ ಮಾಡ್ತಿ, ಇನ್ನೇನ್ ಕೆಲಸ ಐತೆ ಅಂತದ್ ನಿಮ್ಮ ಅಂತಾಗ ಹೋಗಂತದ್ದು. ಕುಕ್ಕ, ನಮಗೂ ಬೇಜಾರು. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.